ರಾಜ್ಯಾದ್ಯಂತ ಆರಂಭಗೊಂಡ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಕೆಲವು ತಾಂತ್ರಿಕ ತೊಂದರೆಗಳು ಕಾಣಿಸಿಕೊಂಡಿದ್ದು, ಸೆಪ್ಟೆಂಬರ್ 25ರಂದು ಪುತ್ತೂರು ತಾಲೂಕಿನಲ್ಲಿ ಶಿಕ್ಷಕರು ಗಣತಿ ಕಾರ್ಯಕ್ಕೆ ಹೋಗದೆ ಹಲವಾರು ಶಿಕ್ಷಕರು ಪುತ್ತೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಮುಂದೆ ಹಾಜರಾಗಿ ತಮ್ಮ ಗಣತಿ ಕಾರ್ಯದಲ್ಲಿನ ಸಮಸ್ಯೆಗಳನ್ನು ಸರಿಪಡಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. 3 ದಿನದಲ್ಲಿ ಸಮೀಕ್ಷೆಗೆ ತಾಂತ್ರಿಕ ಸಮಸ್ಯೆಗಳು ಎದುರಾಗ್ತಾ ಇರೋದ್ರಿಂದ ನಿರೀಕ್ಷಿತ ಪ್ರಮಾಣದಲ್ಲಿ ಸಮೀಕ್ಷೆ ಕಾರ್ಯ ನಡೆದಿಲ್ಲ. ಸಮೀಕ್ಷೆಗೆ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ರೂಪಿಸಿದ ಆ್ಯಪ್ಗೆ ಕಾಡ್ತಾ ಇರುವಂತಹ ಸರ್ವರ್ ಸಮಸ್ಯೆ, ನೆಟ್ವರ್ಕ್ ಸಮಸ್ಯೆ, ಸರಿಯಾದ ಮನೆಪಟ್ಟಿ ನೀಡದಿರುವುದು, ಮಹಿಳಾ ಗಣತಿದಾರರಿಗೆ ಸುರಕ್ಷತೆ ಇಲ್ಲದಿರುವಂಥದ್ದು ಮುಂತಾದ ಸಮಸ್ಯೆಗಳನ್ನು ಸರಿಪಡಿಸುವಂತೆ ಸುಮಾರು 200ರಷ್ಟು ಗಣತಿದಾರ ಶಿಕ್ಷಕರು ಪ್ರಭಾರ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿಷ್ಣುಪ್ರಸಾದ್ ಸಿ ರವರಿಗೆ ಮನವಿಯನ್ನ ನೀಡಿದ್ದಾರೆ. ಇನ್ನು ಶಿಕ್ಷಕ ಶಿವಪ್ಪ ರಾಥೋಡ್ ಮಾತನಾಡಿ, ನಾವು ಸರಕಾರಿ ನೌಕರರು, ಸರ್ಕಾರದ ಕೆಲಸಕ್ಕೆ ಸಿದ್ಧರಾಗಿರುವವರು. ನಾವು ಸಮೀಕ್ಷೆ ಕಾರ್ಯ ಮಾಡ್ತೇವೆ, ಅದಕ್ಕೆ ಹಿಂಜರಿಯೋದಿಲ್ಲ. ಆದರೆ ಗಣತಿ ಕೆಲಸಕ್ಕೆ ನಿಯೋಜನೆ ಮಾಡುವಾಗ ಸಮೀಕ್ಷೆಗೆ ಸಂಬಂಧಿಸಿದ ಇಲಾಖೆ ಗುತ್ತಿಗೆದಾರರಿಗೆ ಸಮರ್ಪಕವಾದ ವ್ಯವಸ್ಥೆಯನ್ನ ಮಾಡಬೇಕು. ನಮಗೆ ಕೇಂದ್ರ ಸ್ಥಾನದಲ್ಲಿಯೇ ಕೆಲಸ ಕೊಡಬೇಕು. ಬೇರೆ ಕಡೆಗೆ ನಮ್ಮನ್ನ ಗಣತಿಗೆ ಕಳುಹಿಸಿದ್ರೆ ಸಮೀಕ್ಷೆ ಕಾರ್ಯ ಮಾಡಲು ಕಷ್ಟ ಆಗ್ತದೆ. ನಮ್ಮಲ್ಲಿ ಮಹಿಳಾ ಗಣತಿದಾರರು ಇದ್ದಾರೆ. ಮಹಿಳೆಯರು ಸಮೀಕ್ಷೆಗೆ ಒಬ್ಬಂಟಿಯಾಗಿ ಹೋಗಲು ಸಾಧ್ಯ ಆಗ್ತಾ ಇಲ್ಲ. ಮಹಿಳೆಯರು ಭಯದಿಂದಲೇ ಮನೆ ಮನೆಗೆ ತೆರಳಬೇಕಾಗ್ತದೆ. ಅನ್ಯ ಕಾರ್ಯಕ್ಕೆ ಶಿಕ್ಷಕರನ್ನ ನಿಯೋಜನೆ ಮಾಡುವಾಗ ನಮ್ಮ ಇಲಾಖೆಯ ಅಧಿಕಾರಿಗಳು ಅಲ್ಲಿನ ವ್ಯವಸ್ಥೆಯನ್ನು ಪರಿಶೀಲಿಸಬೇಕು ಎಂದರು. ಗಣತಿಯ ಆ್ಯಪ್ನಲ್ಲಿ ಮಾಹಿತಿ ಅಪ್ಲೋಡ್ ಮಾಡುವಾಗ ನೆಟ್ವರ್ಕ್ ಸಮಸ್ಯೆ ಎದುರಾಗ್ತದೆ. ನಮ್ಮ ಪ್ರದೇಶ ಗುಡ್ಡಗಾಡು ಆದ ಕಾರಣ ಮೊಬೈಲ್ ನೆಟ್ವರ್ಕ್ ಇರೋದಿಲ್ಲ. ಆದ್ರಿಂದ ಆ್ಯಪನ್ನು ಆಫ್ಲೈನ್ ಮಾಡಬೇಕು. ಶಿಕ್ಷಕರು ಪಾಠ ಮಾಡಲು ಮಾತ್ರ ಸೀಮಿತ ಎಂದು ಹೇಳುವ ಶಿಕ್ಷಣ ಇಲಾಖೆ ಬೇರೆ ಕಾರ್ಯಕ್ಕೆ ನಮ್ಮನ್ನ ಕಳುಹಿಸಿದರೆ ನಮಗೆ ಮುಂದೆ ಪಾಠ ಮಾಡಲು ಮನಸ್ಸಿಗೆ ತೊಂದರೆಯಾಗ್ತದೆ. ಅನ್ಯ ಕಾರ್ಯಕ್ಕೆ ನಿಯೋಜಿಸುವಾಗ ನಮಗೆ ಆ ಕಾರ್ಯದ ನೇಮಕಾತಿ ಆದೇಶ ಪತ್ರ ಇಷ್ಟರವರೆಗೆ ನೀಡಲಿಲ್ಲ. ಆದುದರಿಂದ ಆ್ಯಪ್ ಸಮಸ್ಯೆ ಪರಿಹರಿಸಬೇಕು. ದಿನಕ್ಕೊಂದರಂತೆ ಎಪಿಕೆ ಫೈಲ್ ಕಳುಹಿಸುವಂಥದ್ದನ್ನು ನಿಲ್ಲಿಸಬೇಕು. ಶಿಕ್ಷಕರಿಗೆ ಭದ್ರತೆ ವ್ಯವಸ್ಥೆಯನ್ನ ಮಾಡಬೇಕು. ಇನ್ನು ಗಣತಿ ಕಾರ್ಯದಲ್ಲಿ ಸಾಧ್ಯವಾದಷ್ಟು ಆಯಾ ಪ್ರದೇಶವನ್ನೇ ಶಿಕ್ಷಕರಿಗೆ ನೀಡುವ ಪ್ರಯತ್ನವನ್ನ ಮಾಡಬೇಕು. ಸಮೀಕ್ಷೆಯಲ್ಲಿ ಕೆಲವು ಲೋಪದೋಷಗಳು ಇರಬಹುದು, ಅದನ್ನು ತಹಶೀಲ್ದಾರ್ ಜೊತೆ ಸಮಾಲೋಚಿಸಿ ಪರಿಹರಿಸುವ ಪ್ರಾಮಾಣಿಕ ಪ್ರಯತ್ನ ಕೂಡ ಮಾಡ್ತೇವೆ ಎಂದು ಪ್ರಭಾರ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿಷ್ಣುಪ್ರಸಾದ್ ತಿಳಿಸಿದರು. ಶಿಕ್ಷಕ ರಾಮಣ್ಣ ರೈ, ನಾಗೇಶ್ ಪಾಟಾಳಿ, ಮಹಮ್ಮದ್ ಅಶ್ರಫ್, ರಾಕೇಶ್, ಗಿರೀಶ್ ಕೊಯ್ಲ, ರಾಮಚಂದ್ರಗೌಡ, ಜುಲಿಯಾನ ಮೋರಸ್, ಮಂಜಪ್ಪ ಬಲ್ನಾಡ್, ರಮೇಶ್ ಸೇರಿದಂತೆ ಹಲವು ಶಿಕ್ಷಕರು ಉಪಸ್ಥಿತರಿದ್ದರು.
ಸಾಮಾಜಿಕ ಗಣತಿ ಕಾರ್ಯಕ್ಕೆ ಇಳಿದಿರುವಂತಹ ಸಂದರ್ಭದಲ್ಲಿ ಜಿಲ್ಲಾಡಳಿತ ಹಾಗೂ ಸರ್ಕಾರದ ವತಿಯಿಂದ ನಡೀತಾ ಇರುವಂತಹ ಕಾರ್ಯಕ್ರಮ, ಇದರಲ್ಲಿ ನಿಯೋಜನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಆಯಾ ಸ್ಥಳಗಳನ್ನೇ ಹೆಚ್ಚಿಸುವಂತಹ ಪ್ರಯತ್ನವನ್ನು ತಾಲೂಕು ಆಡಳಿತದ ಸಹಯೋಗದೊಂದಿಗೆ ಮಾಡಿದ್ದೇವೆ. ಇನ್ನೂ ಇರುವಂತಹ ಕೆಲವು ಲೋಪಗಳಿರ್ಬೋದು, ಅದನ್ನು ಸರಿಪಡಿಸಲಿಕ್ಕೆ ತಹಸೀಲ್ದಾರ್ ಜೊತೆಗೆ ಚರ್ಚೆ ಮಾಡಿಕೊಂಡು ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೋ ಅಷ್ಟು ಬೇಗನೆ ಇದೆಲ್ಲವನ್ನು ಸರಿಪಡಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಇಲಾಖೆ ವತಿಯಿಂದ ಮಾಡ್ತೇವೆ.